ಈ ವಿಡಿಯೋ ನೋಡಲು ಪ್ರಾರಂಭಿಸುವ ಮೊದಲು ನಿಮ್ಮನ್ನ ನೀವು ಈ ಪ್ರಶ್ನೆಗಳನ್ನ ಕೇಳ್ಕೊಳ್ಳಿ. ನಿಮ್ಮ ಮಗುವಿಗೆ ಕೇವಲ ಒಂದು ಗಂಟೆ ಮೊಬೈಲ್ ನೀಡೋದ್ರಿಂದ ಅವರ ಭವಿಷ್ಯ ನಿಜವಾಗಿಯೂ ಬದಲಾಗಬಹುದಾ? ಕಾರ್ಟೂನ್ಗಳು ಮತ್ತು ಆನ್ಲೈನ್ ಆಟಗಳು ಯುವ ಮನಸ್ಸುಗಳನ್ನ ಹಿಂದೆಂದೂ ನೋಡಿರದ ರೀತಿಯಲ್ಲಿ ಪುನರ್ನಿರ್ಮಿಸ್ತಾ ಇವೆಯಾ? ವಿಶ್ವ ಆರೋಗ್ಯ ಸಂಸ್ಥೆಯು ಸಹ ನಮಗೆ ಎಚ್ಚರಿಸುತ್ತಿರುವ ಡಿಜಿಟಲ್ ಕಾಯಿಲೆಗಳನ್ನ ಇವತ್ತಿನ ಮಕ್ಕಳು ಎದುರಿಸುತ್ತಿರುವುದನ್ನ ನೀವು ಕಾಣ್ತಿದ್ದೀರಾ? ಮತ್ತು ಮುಖ್ಯವಾಗಿ ನಿಮ್ಮ ಕುಟುಂಬವು ಒಟ್ಟಿಗೆ ಇದೆಯಾ ಅಥವಾ ಸ್ಕ್ರೀನ್ಗಳ ನೀಲಿ ಹೊಳಪಿನ ಅಡಿಯಲ್ಲಿ ದೂರ ದೂರವಾಗ್ತಾ ಇದೆಯಾ? ಈ ಪ್ರಶ್ನೆಗಳು ನಿಮ್ಮನ್ನ ಯೋಚಿಸುವಂತೆ ಮಾಡಿದ್ರೆ ಈ ವಿಡಿಯೋವನ್ನ ಖಂಡಿತ ಕೊನೆಯವರೆಗೂ ನೋಡಿ. ಇಲ್ಲಿ ನೀವು ಕಂಡುಕೊಳ್ಳಲಿರುವ ವಿಷಯಗಳು ನೀವು ಮನೆಯಲ್ಲಿ ಮೊಬೈಲ್ ಫೋನ್ಗಳನ್ನ ನೋಡುವ ವಿಧಾನವನ್ನ ನಿಜವಾಗಿಯೂ ಬದಲಾಯಿಸಲಿದೆ. ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಜೀವನದ ಮೂಲಭೂತ ಅಗತ್ಯಗಳಂದ್ರೆ ಆಹಾರ, ಬಟ್ಟೆ, ನೀರು ಮತ್ತು ವಸತಿ ಆಗಿತ್ತು. ಆದರೆ ಈಗ ಮತ್ತೊಂದು ಅಗತ್ಯವು ಆ ಪಟ್ಟಿಗೆ ಸೇರಿದೆ, ಅದುವೇ ಮೊಬೈಲ್ ಫೋನ್. ಇಂದು ಮೊಬೈಲ್ ಫೋನ್ ಇಲ್ಲದೇ ಇರುವುದು ಅಸಾಧ್ಯವೆನಿಸಿರುವ ಜಗತ್ತಿನಲ್ಲಿ ನಾವು ವಾಸಿಸ್ತಾ ಇದ್ದೇವೆ. ಅದು ನಮ್ಮನ್ನು ಪರಸ್ಪರ ಸಂಪರ್ಕದಲ್ಲಿ ಇರಿಸುತ್ತದೆ ನಿಜ, ಆದರೆ ಅದು ನಮಗೆ ಹತ್ತಿರವಿರುವವರಿಂದ ನಮ್ಮ ಸಂಪರ್ಕವನ್ನ ಕಡಿತಗೊಳಿಸ್ತಾ ಇದೆಯಾ? ಮೊಬೈಲ್ ಫೋನ್ಗಳು ಹಲವರಿಗೆ ವ್ಯಸನವಾಗಿ ಮಾರ್ಪಟ್ಟಿವೆ. ಕುಟುಂಬ ಸಂಬಂಧಗಳು ಬದಲಾಗ್ತಾ ಇವೆ. ಸ್ಮಾರ್ಟ್ಫೋನ್ಗಳು ಮತ್ತು ಸಾಮಾಜಿಕ ಮಾಧ್ಯಮಗಳು ದೂರದ ಸ್ನೇಹಿತರೊಂದಿಗೆ ಮಾತನಾಡಲು ಅವಕಾಶವನ್ನೇನೋ ನೀಡಿವೆ, ಆದರೆ ಅವು ನಮ್ಮ ಸ್ವಂತ ಮನೆಗಳಲ್ಲಿ ಅಂತರವನ್ನ ಸೃಷ್ಟಿಸ್ತಾ ಇವೆ. ಎರಡು ಮೂರು ವರ್ಷ ವಯಸ್ಸಿನ ಮಕ್ಕಳು ಕೂಡ ಈಗ ಈ ಸ್ಕ್ರೀನ್ಗಳಿಗೆ ಅಂಟಿಕೊಂಡಿದ್ದಾರೆ. ಮೊಬೈಲ್ ಚಟ ಮಕ್ಕಳನ್ನ ಎಷ್ಟರ ಮಟ್ಟಿಗೆ ಆವರಿಸಿಕೊಂಡಿದೆ ಅನ್ನೋದಕ್ಕೆ ಈ ಕೆಲವು ಉದಾಹರಣೆಗಳನ್ನ ನೋಡಿ. ಗೇಮ್ ಆಡಲು ಮೊಬೈಲ್ ಕೊಡಲಿಲ್ಲ ಅಂತ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಜನ್ಮದಿನಕ್ಕೆ ಅಪ್ಪ ಮೊಬೈಲನ್ನ ಉಡುಗೊರೆಯಾಗಿ ಕೊಡಲಿಲ್ಲ ಅಂತ ಹದಿನೆಂಟು ವರ್ಷದ ಪುತ್ರಿ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಶರಣಾದ ದಾರುಣ ಘಟನೆ ಚೆನ್ನೈಯಲ್ಲಿ ನಡೆದಿತ್ತು. ಬೆಳಗಾವಿಯಲ್ಲಿ ಯುವಕನೋರ್ವ ಮೊಬೈಲ್ ಗೇಮ್ ಆಡಲು ಇಂಟರ್ನೆಟ್ ಪ್ಯಾಕ್ ಹಾಕಿಸಲು ಹಣ ಕೊಡದ ತಂದೆಯನ್ನೇ ಕೊಲೆ ಮಾಡಿರುವ ಪ್ರಕರಣವೂ ಕೂಡ ನಡೆದಿತ್ತು. ಹಾಗಾದ್ರೆ ನಿಜವಾಗಿ ಏನಾಗ್ತಾ ಇದೆ ಮತ್ತು ವಿಜ್ಞಾನ ಏನ್ ಹೇಳುತ್ತೆ ಅಂತ ನೋಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಗರದಲ್ಲಿ ವಾಸಿಸುವ ಎಪ್ಪತ್ತು ಸಾವಿರ ಭಾರತೀಯ ಪೋಷಕರ ಸಮೀಕ್ಷೆಯೊಂದನ್ನ ಮಾಡಲಾಗಿತ್ತು. ಅದರಲ್ಲಿ ಅರವತ್ತಾರು ಶೇಕಡ ಜನರು ತಮ್ಮ ಮಗು ಸಾಮಾಜಿಕ ಮಾಧ್ಯಮ, ಒಟಿಟಿ ಅಥವಾ ಮೊಬೈಲ್ ಗೇಮ್ಗಳಿಗೆ ವ್ಯಸನಿಯಾಗಿದೆ ಅಂತ ಹೇಳಿದ್ದಾರೆ ಮತ್ತು ಐವತ್ತೆಂಟು ಶೇಕಡ ಜನರು ತಮ್ಮ ಮಕ್ಕಳಲ್ಲಿ ಆಕ್ರಮಣಶೀಲತೆ ಮತ್ತು ಅಸಹನೆ ಹೆಚ್ಚುತ್ತಾ ಇರುವುದನ್ನು ಕಂಡಿದ್ದಾರೆ.
ವಿಶ್ವ ಆರೋಗ್ಯ ಸಂಸ್ಥೆ ಹೇಳುವ ಪ್ರಕಾರ ಎರಡು ವರ್ಷದೊಳಗಿನ ಮಕ್ಕಳಿಗೆ ಗರಿಷ್ಠ ಶಿಫಾರಸು ಮಾಡಲಾದ ಸ್ಕ್ರೀನ್ ಟೈಮ್ ಎಷ್ಟು ಗೊತ್ತಾ? ಶೂನ್ಯ. ಮತ್ತು ಎರಡರಿಂದ ನಾಲ್ಕು ವರ್ಷ ವಯಸ್ಸಿನವರಿಗೆ ಕೇವಲ ಒಂದು ಗಂಟೆ. ಆದರೂ ಭಾರತದಲ್ಲಿ ಸರಾಸರಿ ಐದು ವರ್ಷದೊಳಗಿನ ಮಗು ದಿನಕ್ಕೆ ಎರಡು ಪಾಯಿಂಟ್ ಎರಡು ಗಂಟೆಗಳ ಕಾಲ ಸ್ಕ್ರೀನ್ ಮುಂದೆ ಕಳೆಯುತ್ತದೆ. ಎರಡು ವರ್ಷದೊಳಗಿನವರಿಗೆ ಇದು ಒಂದು ಪಾಯಿಂಟ್ ಎರಡು ಗಂಟೆಗಳಷ್ಟಿದೆ. ಅಂದ್ರೆ ಶಿಫಾರಸು ಮಾಡಿದ ಮಿತಿಗಿಂತ ಬಲು ಹೆಚ್ಚು. ಸಮೀಪ ದೃಷ್ಟಿದೋಷ. ಎರಡು ಸಾವಿರದ ಐವತ್ತರ ಹೊತ್ತಿಗೆ ಭಾರತದ ಮಕ್ಕಳಲ್ಲಿ ಅರ್ಧದಷ್ಟು ಜನರು ಕನ್ನಡಕವನ್ನ ಹೊಂದಬಹುದು. ಬೊಜ್ಜು. ಮಕ್ಕಳು ಈಗ ಹೊರಾಂಗಣದಲ್ಲಿ ಖೈದಿಗಳಿಗಿಂತಲೂ ಕಡಿಮೆ ಸಮಯವನ್ನ ಕಳೀತಾ ಇದ್ದಾರೆ. ಇದರಿಂದ ಬೊಜ್ಜಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ನಿದ್ರಾಹೀನತೆ. ಸ್ಕ್ರೀನ್ ಟೈಮ್ ನಿದ್ರಾಹೀನತೆಗೂ ಕಾರಣವಾಗ್ತಿದೆ. ಪ್ರತಿ ಹೆಚ್ಚುವರಿ ಗಂಟೆಯ ಸ್ಕ್ರೀನ್ ಟೈಮ್ ಮಗುವಿನ ನಿದ್ರೆಯನ್ನು ಹತ್ತು ನಿಮಿಷಗಳಷ್ಟು ಕಡಿಮೆ ಮಾಡುತ್ತಾ ಹೋಗುತ್ತದೆ. ಮಾತಿನಲ್ಲಿ ವಿಳಂಬ, ಬೆಳವಣಿಗೆಯ ಸಮಸ್ಯೆಗಳು, ಎಡಿಎಚ್ಡಿ ಮತ್ತು ವರ್ಚುವಲ್ ಆಟಿಸಂ. ಮಕ್ಕಳು ದೀರ್ಘಕಾಲದವರೆಗೆ ಸ್ಕ್ರೀನ್ ಮುಂದೆ ಕಳೆಯುವುದರಿಂದ ಭಾಷಾ ಕಲಿಕೆ, ಮಾತು, ಬೆಳವಣಿಗೆಯ ಹಂತಗಳಲ್ಲಿ ವಿಳಂಬವಾಗಬಹುದು ಮತ್ತು ಸಾಮಾಜಿಕ ನಡವಳಿಕೆಯ ಮೇಲೂ ಪ್ರಭಾವ ಬೀರಬಹುದು. ಮಕ್ಕಳು ಮತ್ತೆ ಮತ್ತೆ ಸ್ಕ್ರೀನ್ ಟೈಮ್ ಬಯಸಲು ಕಾರಣ ಅದರಲ್ಲಿ ಬರುವಂತಹ ಕಂಟೆಂಟ್. ವಿಶೇಷವಾಗಿ ವಿನ್ಯಾಸಗೊಳಿಸಿದ ಮಕ್ಕಳ ಕಾರ್ಟೂನ್ ಅಥವಾ ಆನ್ಲೈನ್ ಆಟಗಳಲ್ಲಿ ಮಕ್ಕಳ ಗಮನವನ್ನು ಸೆಳೆಯಲು ಮತ್ತು ಅವರು ಇನ್ನೂ ಹೆಚ್ಚಿನದಕ್ಕಾಗಿ ಮತ್ತೆ ಮತ್ತೆ ಬರುವಂತೆ ಮಾಡಲು ವೇಗದ, ಹೆಚ್ಚಿನ ಸೌಂಡ್ ಇಫೆಕ್ಟ್ ಇರುವಂತೆ, ಬಣ್ಣ ಬಣ್ಣಗಳಿಂದ ಕೂಡಿದ ಸ್ಯಾಚುರೇಷನ್ ಕಾರ್ಟೂನ್ಗಳು ಬರುವಂತೆ ವೈಜ್ಞಾನಿಕವಾಗಿ ವಿನ್ಯಾಸಗೊಳಿಸಲಾಗಿರುತ್ತದೆ. ಅವುಗಳನ್ನು ನೋಡಿದಾಗ ಮಕ್ಕಳಲ್ಲಿ ಆಗಾಗ್ಗೆ ಉದ್ದೀಪನಗೊಳ್ಳುವ ಡೋಪಮೈನ್ ಅಂಶವು ರಾಸಾಯನಿಕ ವ್ಯಸನದಂತೆ ಅವರನ್ನು ಆವರಿಸಿ ಅವರ ಮೆದುಳು ಮತ್ತೆ ಮತ್ತೆ ಆ ಆನಂದವನ್ನು ಬಯಸುವಂತೆ ಮಾಡುತ್ತದೆ. ಇಂತಹ ಸ್ಕ್ರೀನ್ ಟೈಮ್ ಚಿಕ್ಕ ಮಕ್ಕಳ ಅಭಿವೃದ್ಧಿಶೀಲ ಮೆದುಳಿನ ರಚನೆ ಮತ್ತು ಕಾರ್ಯವನ್ನೇ ಬದಲಾಯಿಸಬಹುದು. ಇನ್ನು ದೊಡ್ಡ ಮಕ್ಕಳಿಗೆ ಸಂಬಂಧಿಸಿದಂತೆ ನಡೆದಿರುವ ಸಂಶೋಧನೆಗಳು ಕೂಡ ಆತಂಕಕಾರಿಯಾಗಿಯೇ ಇವೆ. ನೂರಕ್ಕೂ ಹೆಚ್ಚು ಅಧ್ಯಯನಗಳ ಮೆಟಾ ವಿಶ್ಲೇಷಣೆಗಳು ಹತ್ತನೇ ವಯಸ್ಸಿಗೂ ಮೇಲ್ಪಟ್ಟವರ ಹೆಚ್ಚಿನ ಸ್ಕ್ರೀನ್ ಸಮಯವು ನಂತರ ಆತಂಕ ಮತ್ತು ಖಿನ್ನತೆಯ ಹೆಚ್ಚಿನ ಅಪಾಯಕ್ಕೆ ಕಾರಣವಾಗ್ತಿವೆ ಅಂತ ತೋರಿಸ್ತಾ ಇವೆ. ಸ್ಕ್ರೀನ್ಗಳ ಮೇಲಿನ ಅವಲಂಬನೆಯು ನಿಜ ಜೀವನವನ್ನು ನಿಭಾಯಿಸುವ ಕೌಶಲ್ಯಗಳನ್ನು ಕಲಿಯುವುದನ್ನು ತಡೆಯುತ್ತದೆ ಮತ್ತು ಭಾವನಾತ್ಮಕ ಹೋರಾಟಗಳನ್ನು ಇನ್ನಷ್ಟು ಕಠಿಣಗೊಳಿಸುತ್ತದೆ. ಆದರೆ ಭರವಸೆ ಇದೆ. ಇಲ್ಲಿ ವಿಜ್ಞಾನ ಬೆಂಬಲಿತ ಪ್ರಾಯೋಗಿಕ ಪರಿಹಾರಗಳಿವೆ ನೋಡಿ. ಡಿಜಿಟಲ್ ಉಪವಾಸವನ್ನ ಪ್ರಾರಂಭಿಸುವುದು. ದೇಹಾರೋಗ್ಯಕ್ಕೆ ಉಪವಾಸ ಹೇಗೆ ಉತ್ತಮವೋ ಹಾಗೆಯೇ ಮಾನಸಿಕ ಕೌಟುಂಬಿಕ ಆರೋಗ್ಯಕ್ಕೆ ಡಿಜಿಟಲ್ ಉಪವಾಸ ಅತ್ಯುತ್ತಮ ಉಪಾಯ. ಪ್ರಧಾನಿ ಮೋದಿ ಕೂಡ ಒಂದೊಮ್ಮೆ ಪರೀಕ್ಷಾ ಪೇ ಚರ್ಚಾದಲ್ಲಿ ಡಿಜಿಟಲ್ ಉಪವಾಸವನ್ನ ಶಿಫಾರಸು ಮಾಡಿದ್ದರು. ಕುಟುಂಬ ನಾಯಕತ್ವ. ಪೋಷಕರು ಫೋನ್ಗಳನ್ನು ದೂರವಿಟ್ಟಾಗ ಮಕ್ಕಳು ಅನುಸರಿಸ್ತಾರೆ. ಮಕ್ಕಳ ಸ್ಕ್ರೀನ್ ಟೈಮ್ ಅವರ ಪೋಷಕರ ಅಭ್ಯಾಸಗಳನ್ನು ಪ್ರತಿಬಿಂಬಿಸುತ್ತದೆ ಅಂತ ಅಧ್ಯಯನಗಳು ಕೂಡ ತೋರಿಸ್ತವೆ.
ಸ್ಕ್ರೀನ್ ಟೈಮ್ ಮುಕ್ತ ವಲಯಗಳು. ಮಲಗುವ ಕೋಣೆಗಳು ಮತ್ತು ಊಟದ ಜಾಗಗಳನ್ನು ಸ್ಕ್ರೀನ್ ಟೈಮ್ ಮುಕ್ತಗೊಳಿಸಬೇಕು. ಹೊರಾಂಗಣ ಮತ್ತು ಸಂವಾದಾತ್ಮಕ ಆಟಗಳು. ಹಾಡುಗಾರಿಕೆ, ಹೊರಗೆ ಆಟವಾಡುವುದು, ಒಗಟುಗಳು, ಲೆಗೋ ಅಥವಾ ಕ್ಯಾರಮ್ನಂತಹ ಬೋರ್ಡ್ ಆಟಗಳು, ಹೀಗೆ ನೈಜ ಪ್ರಪಂಚದ ಚಟುವಟಿಕೆಗಳನ್ನು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಬೇಕು. ಕಂಟೆಂಟ್ ಮಿತಿಗೊಳಿಸುವುದು ಮತ್ತು ಕ್ಯೂರೇಟ್ ಮಾಡುವುದು. ಮಕ್ಕಳಿಗೆ ಕಟ್ಟುನಿಟ್ಟಾದ ಸ್ಕ್ರೀನ್ ಮಿತಿಗಳನ್ನು ಹೊಂದಿಸುವುದು ಮತ್ತು ಶೈಕ್ಷಣಿಕ, ಸಂವಾದಾತ್ಮಕ ವಿಷಯವನ್ನು ಮಾತ್ರ ಆರಿಸುವುದು. ದೂಷಣೆ ಅಥವಾ ನಿಂದನೆ ಬೇಡ. ಸ್ಕ್ರೀನ್ ಟೈಮನ್ನು ಕ್ರಮೇಣ ಕಡಿತಗೊಳಿಸಲು ಮಕ್ಕಳೊಂದಿಗೆ ಕೆಲಸ ಮಾಡಬೇಕೇ ಹೊರತು ಅವರ ವಿರುದ್ಧವಾಗಿ ಮಾತನಾಡಿ ಅವರ ಮನಸ್ಸಿಗೆ ಮತ್ತಷ್ಟು ಘಾಸಿಗೊಳಿಸಬಾರದು. ನಮ್ಮ ಇಂದಿನ ಅನುಕೂಲಕ್ಕೆ ನಾಳಿನ ಪರಿಣಾಮಗಳನ್ನು ವಿನಿಮಯ ಮಾಡಿಕೊಳ್ಳುವುದು ಇಂದಿಗೆ ಸುಲಭ ಅನಿಸಬಹುದು, ಆದರೆ ಅದು ನಮ್ಮ ಮಕ್ಕಳ ಆರೋಗ್ಯ, ಸಂತೋಷ ಮತ್ತು ಭವಿಷ್ಯದ ಪ್ರಶ್ನೆ. ಕಾಲ ಮೀರುವ ಮುನ್ನ ಜಾಗೃತರಾಗೋಣ. ಮೊಬೈಲ್ ವ್ಯಸನದ ಅಪಾಯಗಳನ್ನು ಅರ್ಥ ಮಾಡಿಕೊಳ್ಳಲು ಈ ವಿಡಿಯೋ ನಿಮಗೆ ಸಹಾಯ ಮಾಡಿದರೆ ಇದನ್ನ ಖಂಡಿತ ನಿಮ್ಮ ಬಂಧುಗಳೊಂದಿಗೂ ಹಂಚಿಕೊಳ್ಳಿ. ನಮಸ್ಕಾರ.